ಕೊಟಕ್ ಲೈಫ್ ಇನ್ಶೂರೆನ್ಸ್ ಎನ್ಆರ್ಐ ಲೇಔಟ್ ಲೈಫ್ ಅಡ್ವೈಸರ್ ಆಫೀಸ್ ಉದ್ಘಾಟನಾ ಕಾರ್ಯಕ್ರಮವನ್ನು ದಿನಾಂಕ 21.1.2026ರ ಬುಧವಾರದಂದು ಹಮ್ಮಿಕೊಳ್ಳಲಾಗಿದೆ. ಇನ್ನು ಕಾರ್ಯಕ್ರಮಕ್ಕೆ ಕಾರ್ಮಿಕ ಸಚಿವರಾದಂತಹ ಶ್ರೀಯುತ ಸಂತೋಷ್ ಲಾಡ್ ರವರು, ಕೆಆರ್ ಪುರಂ ಶಾಸಕರಾದಂತಹ ಬೈರತಿ ಬಸವರಾಜ್ ರವರು, ಜನಪ್ರಿಯ ಮುಖಂಡರು ಹಾಗೂ ಸಮಾಜ ಸೇವಕರಾದಂತಹ ಶಾಂತಾ ಕೃಷ್ಣಮೂರ್ತಿ ಫೌಂಡೇಶನ್ ಸಂಸ್ಥಾಪಕರಾದ ಕೆ ಕೃಷ್ಣಮೂರ್ತಿ ಹಾಗೂ ಅವರ ಶ್ರೀಮತಿ ಶಾಂತಾರವರು ಹಾಗೂ ಸಮಾಜ ಸೇವಕರಾದಂತಹ ಡಿಕೆ ಮೋಹನ್ ಬಾಬುರವರು ಸೇರಿದಂತೆ ಇನ್ನಿತರ ಗಣ್ಯರು, ಮುಖಂಡರುಗಳು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಎನ್ಆರ್ಐ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷರು ಆದ ಬಿ ಆನಂದ್ ಕುಮಾರ್ ಅವರು ಹಾಗೂ ಅವರ ಶ್ರೀಮತಿ ಗೀತಾ ಆನಂದ್ ಕುಮಾರ್ ಅವರ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಪ್ರತಿಯೊಬ್ಬರಿಗೂ ಆದರದ ಸ್ವಾಗತವನ್ನ ಕೋರಿದರು. ಇನ್ನು ಕೋಟಕ್ ಲೈಫ್ ಇನ್ಶೂರೆನ್ಸ್ನ ಕುರಿತು ಆನಂದ್ ಕುಮಾರ್ ಅವರು ಮಾತನಾಡಿದ್ದು, ಸಾರ್ವಜನಿಕರೆಲ್ಲರೂ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರ ಆಶಯದಂತೆ ಸಬ್ಸೆ ಪೆಹ್ಲಾ ಇನ್ಶೂರೆನ್ಸ್ ಎಂಬಂತೆ ಪ್ರತಿಯೊಬ್ಬರೂ ಜೀವ ವಿಮೆಯನ್ನ ಮಾಡಿಸಿಕೊಂಡು ತಮ್ಮ ಕುಟುಂಬದ ಭದ್ರತೆಗೆ ಕಾರಣೀಭೂತರಾಗಬೇಕೆಂದು ಹೇಳಿದರು. ಇನ್ನು ಗೀತಾ ಆನಂದ್ ಕುಮಾರ್ ಅವರು ಮಾತನಾಡಿದ್ದು, ಮಹಿಳೆಯರಿಗೆ ಸಹಾಯವಾಗಲಿ ಎಂಬ ಉದ್ದೇಶದಿಂದ ಕೋಟಕ್ ಲೈಫ್ ಇನ್ಶೂರೆನ್ಸ್ ಅನ್ನ ಕೈಗೆತ್ತಿಕೊಂಡಿದ್ದೇನೆ ಎಂದು ಹೆಮ್ಮೆಯಿಂದ ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸಲಿರುವ ಪ್ರತಿಯೊಬ್ಬರಿಗೂ ಸ್ವಾಗತವನ್ನ ಕೋರಿದ್ದು, ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಂಡಿದ್ದಾರೆ. ಇನ್ನು ಶ್ರೀನಿವಾಸರವರು ಮಾತನಾಡಿದ್ದು, ಹಲವಾರು ಜನರನ್ನ ಇನ್ಶೂರೆನ್ಸ್ಗೆ ಜಾಯಿನ್ ಮಾಡಿಸಿದ್ದೇವೆ. ಇತ್ತೀಚೆಗೆ ಲೈಫ್ ಅಡ್ವೈಸರ್ ಆಫೀಸ್ ಅನ್ನ ಆರಂಭ ಮಾಡಿದ್ದೇವೆ. ಇದರಲ್ಲಿ ಹಿರಿಯ ನಾಗರಿಕರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡುತ್ತಿದ್ದೇವೆ. ಅವರಿಗೆ ಆದಾಯದ ವ್ಯವಸ್ಥೆಯಾಗಲಿ ಎನ್ನುವ ದೃಷ್ಟಿಕೋನದಿಂದ ಇದನ್ನ ಶುರು ಮಾಡಿದ್ದೇವೆ ಎಂದು ಹೇಳಿದರು.
ಆನಂದ್ ಕುಮಾರ್ ಅಂತ, ಈ ಎನ್.ಆರ್.ಐ ಲೇಔಟ್ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷರು. ಈ ಕೊಟಕ್ ಲೈಫ್ ಇನ್ಶೂರೆನ್ಸ್ ವಿಚಾರದಲ್ಲಿ ನಮ್ಮ ಶ್ರೀಮತಿಯವರು ಈ ಅವಕಾಶನ ತಗೊಂಡು ಇವತ್ತು ನಮ್ಮ ಎನ್.ಆರ್.ಐ ಬಡಾವಣೆಗೆ ಈ ಫ್ರಾಂಚೈಸಿ ಬಂದಿದೆ. ಈ ಕೊಟಕ್ ಲೈಫ್ ಇನ್ಶೂರೆನ್ಸ್ನ ಕಂಪನಿಯ ವಿಭಾಗದಲ್ಲಿ ಅನೇಕ ರೀತಿಯ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಸ್ ಇದೆ. ಅಂದರೆ ಜನಸಾಮಾನ್ಯರಿಗೆ ಕೈಗೆಟುಕುವಂಥ ರೀತಿಯಲ್ಲೂ ಕೂಡ ಇದೆ. ಅಂದರೆ ಕನಿಷ್ಠವಾಗಿ 36,000ದಿಂದ ಹಿಡಿದು ಅವರ ಆರ್ಥಿಕ ಸಾಮರ್ಥ್ಯಕ್ಕನುಗುಣವಾಗಿ ಎಷ್ಟು ಬೇಕಾದರೂ ಕೂಡ ಈ ಒಂದು ಕಂಪ್ನಿ ನಾವು ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮುಖಾಂತರ ಇನ್ಶೂರೆನ್ಸು ಕೂಡ ತೊಗೊಳ್ಬೋದು, ಜೀವ ವಿಮೆ ಕೂಡ ತೊಗೊಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕನಿಷ್ಠ 36,000ದಿಂದ ಇದೆ. ಹಾಗಾಗಿ ಈ ಒಂದು ಸೌಲಭ್ಯನ ಅವರು ತಗೊಳ್ಬೋದು. ಯಾರು ಜನಸಾಮಾನ್ಯರು ಇರ್ಬೋದು, ನಾಗರಿಕರಿರ್ಬೋದು, ತಮ್ಮ ಕುಟುಂಬದ ಭದ್ರತೆಗೋಸ್ಕರ ಜೀವ ವಿಮೆ ಮಾಡೋದ್ರ ಮುಖಾಂತರ ದೇಶಕ್ಕೂ ಕೂಡ ಅವರು ಕಾಣಿಕೆನ ಸಲ್ಲಿಸ್ಬೋದು ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಕೊಟಕ್ ಲೈಫ್ ಇನ್ಶೂರೆನ್ಸ್ ಎನ್.ಆರ್.ಐ ಲೇಔಟ್ ಲೈಫ್ ಅಡ್ವೈಸರ್ ವಿಭಾಗಕ್ಕೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯರು ನಾವು ಹೃತ್ಪೂರ್ವಕವಾಗಿ ಆದರದ ಸ್ವಾಗತವನ್ನು ಕೋರ್ತೀವಿ. ಮೊದಲನೇದಾಗಿ ಬಹುಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ರವರು, ನಮ್ಮ ಜನಪ್ರಿಯ ಸಚಿವರು, ಕಾರ್ಮಿಕ ಇಲಾಖೆ, ಅವರು ಕೂಡ ಈ ಒಂದು ಸಾಮಾಜಿಕ ಕಳಕಳಿ ಕಾರ್ಯಕ್ಕೆ ಬರ್ತಾ ಇದ್ದಾರೆ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ನಮ್ಮ ಸ್ಥಳೀಯವಾಗಿ ನಮ್ಮ ಕೆಆರ್ ಪುರಂ ಶಾಸಕರಾದ ಮಾನ್ಯ ಬೈರತಿ ಬಸವರಾಜಣ್ಣವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸ್ಥಳೀಯ ಮುಖಂಡರಾದ ಜನಪ್ರಿಯ ಮುಖಂಡರು, ಈ ಭಾಗದ ಜನಸೇವಕರು, ಶಾಂತಕೃಷ್ಣಮೂರ್ತಿ ಫೌಂಡೇಶನ್ ಸ್ಥಾಪಕರಾದ ಕೃಷ್ಣಮೂರ್ತಿ ಮತ್ತು ಅವರ ಶ್ರೀಮತಿಯವರು ಕೆ ಕೃಷ್ಣಮೂರ್ತಿ ಅಣ್ಣವರು ಮತ್ತು ಅವರ ಶ್ರೀಮತಿ ಶಾಂತಕ್ಕನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೆ ಈ ಭಾಗದ ಜನಸೇವಕರಾಗಿರ್ತಕ್ಕಂಥ, ಸಮಾಜ ಸೇವಕರಾಗಿರ್ತಕ್ಕಂಥ ಡಿ.ಕೆ. ಮೋಹನ್ ಬಾಬು ಅವರು ಕೂಡ ನಮ್ಮ ರಾಜ್ಯದ ನಮ್ಮ ಕೊಟಕ್ ಲೈಫ್ ಇನ್ಶೂರೆನ್ಸ್ ಮುಖ್ಯಸ್ಥರ ಆಹ್ವಾನದ ಮೇರೆಗೆ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಇನ್ನೂ ಅನೇಕ ಗಣ್ಯರು ಬರೋರಿದ್ದಾರೆ, ಸ್ಥಳೀಯ ಮುಖಂಡರು ಬರ್ತಾ ಇದ್ದಾರೆ ಮತ್ತು ಜನಸಾಮಾನ್ಯರು, ಈ ಭಾಗದ ಬಡಾವಣೆಯ ನಾಗರಿಕರು ಮತ್ತು ಇನ್ನಿತರರು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಅವರು ಕೂಡ ಎಲ್ಲರೂ ಕೂಡ ಬರೋರಿದ್ದಾರೆ. ಹಾಗಾಗಿ ಅವ್ರಿಗೆ ಎಲ್ಲರಿಗೂ ಕೂಡ ನಮ್ಮ ಕೊಟಕ್ ಲೈಫ್ ಇನ್ಶೂರೆನ್ಸ್ ಎನ್.ಆರ್.ಐ ಲೇಔಟ್ ವಿಭಾಗದ ವತಿಯಿಂದ ಅತ್ಯಂತ ಹೃದಯಪೂರ್ವಕವಾದ ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ. ನಮ್ಮ ಸಂಸ್ಥೆ ಕಡೆಯಿಂದ ಈ ಒಂದು ಇನ್ಶೂರೆನ್ಸ್ ಸೆಕ್ಟರಲ್ಲಿ ಜೀವ ವಿಮೆ ವಿಭಾಗದಲ್ಲಿ ಅಮೂಲಾಗ್ರವಾಗಿ ಬದಲಾವಣೆ ಆಗಿದೆ. ನಾವು ಅನಾದಿ ಕಾಲದಿಂದ ನೋಡ್ತಿದ್ವಿ, ಬೇರೆ ಬೇರೆ ಇನ್ಶೂರೆನ್ಸ್ ಕಂಪ್ನೀಸ್ ಇದ್ವು. ಅದು ನಾವು ಬರೀ ನಾವು ಪ್ರೀಮಿಯಮ್ನ ಕಟ್ಕೊಂಡು ಕಂತುಗಳ ಪ್ರಕಾರ ಕಟ್ಕೊಂಡು ಹೋಗ್ಬೇಕಾಯ್ತು ವಿನಃ ಅದರಿಂದ ನಮ್ಗೆ ಯಾವುದೇ ಆದಾಯ ಇರಲಿಲ್ಲ. ಬಟ್ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಕಮ್ ಇನ್ಶೂರೆನ್ಸ್ ಅಂತೇಳಿ ಮುಂದಿನ ತಿಂಗಳಿಂದನೇ ಒಂದು ಆದಾಯ ಕೊಡ್ತಕ್ಕಂಥ ವ್ಯವಸ್ಥೆನ ನಮ್ಮ ಕಂಪ್ನಿ ಮಾಡಿಕೊಟ್ಟಿದೆ. ಅನೇಕ ಜನಪ್ರಿಯ ಕಾರ್ಯಕ್ರಮ ಪಾಲಿಸಿ ಇದೆ. ವಿಧ ವಿಧವಾದ ಜನಸಾಮಾನ್ಯರಿಗೆ ಏನು ಬೇಕು ಆ ರೀತಿಯಲ್ಲಿ ಪಾಲಿಸಿಗಳು ಅನೇಕ ವಿಭಾಗಗಳು ಲಭ್ಯ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅದನ್ನು ತಿಳ್ಕೊಳ್ಳೋದ್ರ ಮುಖಾಂತರ ಪ್ರತಿಯೊಬ್ಬರು ಕೂಡ ಇನ್ಶೂರ್ಡ್ ಆಗಬೇಕು. ನಮ್ಮ ಈ ದೇಶದ ಘನ ಸರ್ಕಾರದ ಪ್ರಧಾನಿಯಾಗಿರೋ ನರೇಂದ್ರ ಮೋದಿ, ಜನಪ್ರಿಯ ನರೇಂದ್ರ ಮೋದಿಯವರ ಆಶಯ ಅಂತಂದರೆ ಸಬ್ಸೆ ಪಹಲಾ ಇನ್ಶೂರೆನ್ಸ್ ಅಂತೇಳಿ. ಹಾಗಾಗಿ ಪ್ರತಿಯೊಬ್ಬರು ಈ ದೇಶದ ಜನ ಪ್ರತಿಯೊಬ್ಬರು ಕೂಡ ಜೀವ ವಿಮೆ ಮಾಡೋದ್ರ ಮುಖಾಂತರ ಆರ್ಥಿಕ ಭದ್ರತೆ, ಕುಟುಂಬದ ಭದ್ರತೆಗೆ ಕಾರಣವಾಗಿ, ಹಾಗೆ financial soldier, economic soldiers ಅಂತಂದೇಳಿ ನಾವಂತೂ ಸ್ವತಂತ್ರಕ್ಕೆ ಹೋರಾಡೋಕ್ಕಾಗಲಿಲ್ಲ. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ದೇಶದ ಆರ್ಥಿಕ ಸೈನಿಕರು ಅಂತ ಹೇಳಿ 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 ಇನ್ಶೂರೆನ್ಸ್ ಲೈಫ್ ಅಡ್ವೈಸರ್ನ ಕರೀತಾರೆ. ಆ ಒಂದು ವಿಭಾಗದಲ್ಲಿ ಈ ಒಂದು ಸೇವೆ ಸಲ್ಲಿಸೋಕೆ ನಮಗೆ ಇದು ಸದಾವಕಾಶ ಅಂತೇಳಿ ನಾನು ಇಚ್ಛಿಸ್ತೀನಿ ಹೇಳಲಿಕ್ಕೆ. ಇವತ್ತು ನಮ್ಮ ಎನ್.ಆರ್.ಐ ಬಡಾವಣೆಗೆ ಈ ಫ್ರಾಂಚೈಸಿ ಬಂದಿದೆ. ಅದರ ವಿಚಾರವಾಗಿ ನಮ್ಮ ಶ್ರೀಮತಿಯವರು ನಾಲ್ಕು ಮಾತು ಮಾತಾಡ್ತಾರೆ.
ಎನ್.ಆರ್.ಐ ಲೇಔಟ್ ಬಡಾವಣೆಯಲ್ಲಿರೋದು. ನಾನು ಇದು ಕೊಟಕ್ ಲೈಫ್ ಇನ್ಶೂರೆನ್ಸನ್ನು ಬಿಸ್ನೆಸ್ ಆಗಿ ತೊಗೊಂಡಿದ್ದೀನಿ. ಇದು ನಾಲ್ಕು ಜನ ಮಹಿಳೆಯರಿಗೆ ಯೂಸ್ ಆಗುತ್ತೆ.
ಎಲ್ಲ ಫ್ಯಾಮಿಲಿಗೂ ಒಂದು ಭದ್ರತೆ ಮೂಡಿಸ್ಕೊಡೋದಕ್ಕೋಸ್ಕರ ಇದನ್ನು ಬಿಸ್ನೆಸ್ ಆಗಿ ತೊಗೊಂಡಿದ್ದೀರಿ. ಇದು ಎಲ್ಲ ಎನ್.ಆರ್.ಐ ಲೇಔಟ್ ಬಡಾವಣೆ ಇರೋ ಹೆಣ್ಮಕ್ಳಿಗಾಗಲಿ ಎಲ್ಲರೂ ಒಂದು ಬಿಸ್ನೆಸ್ ಥರ ತೊಗೊಂಡ್ರೆ ಅವ್ರ ಆರ್ಥಿಕ ಪರಿಸ್ಥಿತಿನೂ ಚೆನ್ನಾಗಿರುತ್ತೆ ಅಂತ ಈ 21ನೇ ತಾರೀಕು ನಮ್ಮ ಬ್ರಾಂಚ್ನ ಇನಾಗ್ರೇಷನ್ ಮಾಡ್ತಾ ಇದ್ದೀರಿ.
ಹೆಸರು ಶ್ರೀನಿವಾಸ್ ಅಂತ. ಓಕೆ, ಕೋಟಕ್ ಜಾಯಿನ್ ಮಾಡಿ 8 ಇಯರ್ಸ್ ಮೇಲೆ ಆಗಿದೆ. ಮುಂಚೆ ಬ್ಯಾಂಕಲ್ಲಿ ಕೆಲಸ ಮಾಡಿದೆ ನಾನು. ಇವಾಗ ಯಾಕೆ ಇನ್ಶೂರೆನ್ಸ್ ಜಾಯಿನ್ ಮಾಡಿದೆ ಅಂತ, ತುಂಬ ಜನಕ್ಕೆ ಇನ್ಶೂರೆನ್ಸ್ ಬೇಕಾಗಿದೆ. ಸೊ ಒಳ್ಳೆ ಅವ್ರಿಗೆ ವೃತ್ತಿ ಆಗೋಕ್ಕೋಸ್ಕರ ಇನ್ಶೂರೆನ್ಸ್ ಪ್ರಮೋಟ್ ಮಾಡ್ತಾ ಇದ್ದೀನಿ. ಇವಾಗ ರೀಸೆಂಟ್ಲಿ ನಮಗೆ ಅಪ್ರೂವಲ್ ಬಂದಿದೆ ಎನ್.ಆರ್.ಐ ಲೇಔಟಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡೋಕ್ಕೆ, LEO office ಅಂತ. LEO office ಅಂದರೆ ಲೈಫ್ ಅಡ್ವೈಸರ್ ಆಫೀಸ್ ಅಂತ ಓಪನ್ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಕರಿತಾ ಇದ್ದೀನಿ. ಸೀನಿಯರ್ ಸಿಟಿಸನ್ಗೆ ಮೇನ್ ಇಂಪಾರ್ಟೆಂಟ್ ಕೊಡ್ತಾ ಇದೀವಿ. ಪಾರ್ಟ್ ಟೈಮ್ ಥರ ಕೆಲಸ ಕೊಡ್ತಾ ಇದೀವಿ ನಾವು. ಅವರಿಗೆ ಒಳ್ಳೆ ಇನ್ಕಮ್ ಬರಲಿ ಅಂತ ಮಾಡ್ತಾ ಇದ್ದೀವಿ.